ಕಷ್ಟಪಟ್ಟು ಬೆಳೆದ ಬೆಳೆಗೆ ಹಬ್ಬದ ದಿನಗಳಲ್ಲಾದರೂ ಉತ್ತಮ ಬೆಲೆ ಸಿಗಬೇಕಿತ್ತು. ಆದರೆ ರಸ್ತೆ ಸರಿಯಿಲ್ಲದ ಕಾರಣ ರೈತರಿಗೆ ಬೆಲೆ ಸಿಕ್ಕಿಲ್ಲ ಎಂದು ಮಾರುಕಟ್ಟೆಗೆ ಭೇಟಿ ನೀಡಿ ರೈತರ ಮತ್ತು ವ್ಯಾಪಾರಿಗಳ ಕಷ್ಟ ಸುಖ ಕೇಳಿದ್ದೇನೆ. ನಮ್ಮ ಸರ್ಕಾರದ ಅವಧಿಯಲ್ಲಿ ರೈತರು ಮತ್ತು ವ್ಯಾಪಾರಿಗಳನ್ನು ಕರೆಸಿ ಅವರು ಸೂಚಿಸಿದ ಜಾಗದಲ್ಲಿ ಮಾರುಕಟ್ಟೆ ನಿರ್ಮಿಸಿಕೊಡುವ ಭರವಸೆ ನೀಡಲಾಗಿತ್ತು. ಅವರೇ ಆಯ್ಕೆ ಮಾಡಿದ್ದ ಜಾಗವನ್ನು ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಹತ್ತು ಎಕರೆ ಜಮೀನು ಮಂಜೂರು ಮಾಡಲಾಗಿತ್ತು. ಅಲ್ಲದೆ ಬಿಜೆಪಿ ಸರ್ಕಾರದಲ್ಲಿಯೇ ನೂರು ಕೋಟಿ ರೂಪಾಯಿ ಅನುದಾನವನ್ನ ಬಜೆಟ್ನಲ್ಲಿ ನೀಡಲಾಗಿತ್ತು. ಈ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಸ್ವಪ್ರತಿಷ್ಠೆ, ರಾಜಕೀಯ ದುರುದ್ದೇಶದಿಂದ ರೈತರಿಗೆ ಅನಾನುಕೂಲ ಮಾಡ್ತಿದ್ದಾರೆ. ರೈತರು ಗುರುತಿಸಿದ್ದ ಜಾಗ ರದ್ದು ಮಾಡಿ ದೂರದಲ್ಲಿ ಮಾರುಕಟ್ಟೆಗಾಗಿ ಗುರುತಿಸಿದ್ದಾರೆ ಅಂತ ಆರೋಪಿಸಿದ್ರು. ಮಾರುಕಟ್ಟೆಯ ಪ್ರಾಥಮಿಕ ವರದಿ ಕಳುಹಿಸಲು ಎರಡೂವರೆ ವರ್ಷ ಬೇಕಿತ್ತಾ? ಎರಡೆರಡು ಬಾರಿ ವರದಿ ಸಲ್ಲಿಸುವ ಅಗತ್ಯ ಏನಿತ್ತು? ಇವರ ಬಳಿ ಹಣ ಇಲ್ಲ, ಮಾಡುವ ಉದ್ದೇಶವೂ ಇಲ್ಲ, ಜನಪ್ರತಿನಿಧಿಗಳಿಗೆ ಇರಬೇಕಾದ ಬದ್ಧತೆಯೂ ಇಲ್ಲ. ಕೇವಲ ರಾಜಕೀಯ ದುರುದ್ದೇಶ, ನನ್ನ ವಿರುದ್ಧದ ಕೋಪದಿಂದ ರೈತರಿಗೆ ತೊಂದರೆ ನೀಡುತ್ತಿದ್ದಾರೆ. ಈ ಸರ್ಕಾರಕ್ಕೆ ಹೃದಯ ಇದ್ರೆ chickaballapur ಹೂವಿನ ರೈತರಿಗೆ ಅನುಕೂಲ ಮಾಡಲಿ. ರೈತರು ಕಷ್ಟ ನಂಬಿ ಜೀವನ ನಡೆಸುತ್ತಿದ್ದಾರೆ. ಅವರ ಜೀವನಕ್ಕೆ ಕೊಡಲಿ ಪೆಟ್ಟನ್ನ ರಾಜ್ಯ ಕಾಂಗ್ರೆಸ್ ಸರ್ಕಾರ ನೀಡುತ್ತಿದೆ. ಆದಷ್ಟು ಶೀಘ್ರ ಹೂವಿನ ಮಾರುಕಟ್ಟೆ ನಿರ್ಮಿಸಿಕೊಡಬೇಕು. ಇವರು ಮಾಡ್ತಿದ್ರೆ ನಮ್ಮ ಸರ್ಕಾರ ಬಂದ ಒಂದೇ ವರ್ಷದಲ್ಲಿ ಮಾರುಕಟ್ಟೆ ಪೂರ್ಣಗೊಳಿಸಿ ರೈತರಿಗೆ ನೀಡಲಾಗುವುದು ಅಂದ್ರು. ನಮ್ಮ ಸರ್ಕಾರದ ಅವಧಿಯಲ್ಲಿ ಮಾಡಿದ್ದ ಅನುದಾನದಲ್ಲಿಯೇ ಮಾರುಕಟ್ಟೆ ಮಾಡಬೇಕು. ಹೂವಿನ ಮಾರುಕಟ್ಟೆಗೆ ಸಣ್ಣ ರಸ್ತೆ ಇರುವ ಕಾರಣ ವಾಹನಗಳು ಹೋಗಿ ಬರಲು ಕಷ್ಟವಾಗ್ತಿದೆ. ಈ ಹಿಂದೆ ನಾನು ಮತ್ತೊಂದು ಪರ್ಯಾಯ ರಸ್ತೆ ಹುಡುಕಿ ಎರಡು ರಸ್ತೆಗಳಲ್ಲಿ ವಾಹನ ಸಂಚಾರಕ್ಕೆ ಅನುವು ಮಾಡಲಾಗಿತ್ತು. ಇದರಿಂದ ರೈತರ ವಾಹನ ಸಂಚಾರಕ್ಕೆ ಅನುಕೂಲವಾಗಿತ್ತು. ಹೂವಿನ ರೈತರು ಈ ಹಿಂದೆ ಎಪಿಎಂಸಿಯಲ್ಲಿ ಪರದಾಡ್ತಿದ್ರು. ಅಲ್ಲದೆ ವಾಹನ ದಟ್ಟಣೆಯಿಂದ ಜನರಿಗೂ ತುಂಬಾ ತೊಂದರೆ ಆಗ್ತಿತ್ತು. ಇದರಿಂದ ಈ ಕ್ರಮ ಜರುಗಿಸಲಾಗಿತ್ತು. ಈಗ ಈ ಬಗ್ಗೆ ಗಮನ ಹರಿಸುವವರು ಇಲ್ಲವಾಗಿದ್ದಾರೆ ಅಂತ ಅಸಮಾಧಾನ ವ್ಯಕ್ತಪಡಿಸಿದ್ರು. ಮಳೆ ಬಂದ್ರೆ ತೀವ್ರ ಸಂಕಷ್ಟ ಎದುರಾಗ್ತಿದೆ. ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲು ಈ ಸರ್ಕಾರಕ್ಕೆ ಸಾಧ್ಯವಾಗ್ತಿಲ್ಲ. ಪ್ರತಿನಿತ್ಯ ಸಾವಿರಾರು ಮಂದಿ ರೈತರು, ವ್ಯಾಪಾರಿಗಳು ಬರುವ ಮಾರುಕಟ್ಟೆಯಲ್ಲಿ ಶೌಚಾಲಯಗಳು ಇಲ್ಲ. ಶೌಚಾಲಯ ವ್ಯವಸ್ಥೆ ಮಾಡಲು ಈ ಸರ್ಕಾರಕ್ಕೆ ಸಾಧ್ಯವಾಗಿಲ್ಲ. ಇವರು ಊರಿನ ಉದ್ದಕ್ಕೂ ಪುತ್ತಳಿಗಳನ್ನ ಮಾಡ್ಕೊಳ್ತಿದ್ದಾರೆ. ಸತ್ತ ಮೇಲೆ ಮಾಡೋ ಪುತ್ತಳಿ ಬದುಕಿರುವಾಗಲೇ ಮಾಡ್ತಿದ್ದಾರೆ ಅಂತ ತರಾಟೆಗೆ ತೆಗೆದುಕೊಂಡ್ರು.
ಪಟ್ಟು ಬೆಳೆದು ತಂದ ಮೇಲೆ ಅವ್ರಿಗೆ ಅನುಕೂಲ ಆಗ್ಬೇಕಾ ಬೇಡವಾ? ಮತ್ತು ಕರೆಕ್ಟಾಗಿ ಟ್ರಾನ್ಸ್ಪೋರ್ಟ್ ಇಲ್ದಿರ ಇದ್ದರೆ ಖರೀದಿ ಮಾಡೋರು ಹೊರ ರಾಜ್ಯಗಳಿಂದ ಹೆಂಗೆ ಬರ್ತಾರೆ? ಬರೋದಿಲ್ಲ. ಅವಾಗ ಏನಾಗುತ್ತೆ, ನಾನ್ನೂರು ರೂಪಾಯಿ ಇರೋ ಹೂವು ಕೆ ಜಿಗೆ ಇನ್ನೂರು ರೂಪಾಯಿಗೆ ತಗೊಳ್ಳೋರು ಇರಲ್ಲ ಇಲ್ಲಿ. ನಷ್ಟ ಯಾರಿಗೆ? ರೈತರಿಗಾಗುತ್ತೆ. ಅದನ್ನು ನಾನು ಅರ್ಥ ಮಾಡ್ಕೊಂಡೆ. ನಿನ್ನೆ ಹಿಂಗೆ ಆಗಿದೆ ಅಂತ ಗೊತ್ತಾದ ಕೂಡಲೇ ನಾನು ಇವತ್ತು ಬಂದು ನಮ್ಮ ಸ್ಥಳೀಯ ಅಧ್ಯಕ್ಷರು, ಅಗಲಗುರ್ಕಿ ಪಂಚಾಯತಿ ಅಧ್ಯಕ್ಷರು, ನಮ್ಮ ನಗರಸಭೆ ಅಧ್ಯಕ್ಷರು, ನಮ್ಮೆಲ್ಲ ಮುಖಂಡರುಗಳು ಮತ್ತು ಸಂಬಂಧಪಟ್ಟಂಥ ಎ ಪಿ ಎಮ್ ಸಿ ಅಧಿಕಾರಿ ಇವರೆಲ್ಲ ಬಂದು ಇಲ್ಲಿ ತಕ್ಷಣಕ್ಕೆ, ಯಾಕೆಂದರೆ ನಮ್ಮ ಸರ್ಕಾರ ಇದ್ದಾಗ ನಾನು ಮಂತ್ರಿ ಇರಬೇಕಾದ್ರೆ ಇದಕ್ಕೆ ಬೇಕಾದಂಥ ಜಮೀನನ್ನು ಯಾವುದು ಸೂಕ್ತ ಸ್ಥಳ ಅಂತ ಹೇಳ್ಬಿಟ್ಟು ರೈತರನ್ನು ಮತ್ತು ನಮ್ಮ ವರ್ತಕರನ್ನು ಇಬ್ಬರನ್ನೂ ಜೊತೆ ಮಾಡಿ ನಮ್ಮ ಅಧಿಕಾರಿಗಳ ಜೊತೆ ಹೋಗಿ ಅವರು ಅನೇಕ ಕಡೆ ವೀಕ್ಷಣೆ ಮಾಡಿ ಅಂತಿಮವಾಗಿ ಅಗಲಕೂರ್ಕಿ ಕಡೆ ಜಮೀನನ್ನು ಅವರು ಒಪ್ಪಿ ಒಪ್ಕೊಂಡ್ಮೇಲೆ ನಾವು ಕ್ಯಾಬಿನೆಟ್ನಲ್ಲಿ ಹಿಂದಿನ ಸರ್ಕಾರ ಮೊನ್ನೆ ಬಸವರಾಜ ಬೊಮ್ಮಾಯಿರವರು ಮುಖ್ಯಮಂತ್ರಿಗಳಿದ್ದಂಥ ಸಂದರ್ಭದಲ್ಲಿ ನಾನು ಅದನ್ನು ಆದೇಶ ಕೂಡ ಮಾಡಿಸಿದೆ ಕ್ಯಾಬಿನೆಟ್ನಲ್ಲಿ, ಜಮೀನನ್ನು ಅವರಿಗೆ ಕೊಡಿಸಿ ಈ ಮಾರ್ಕೆಟ್ಗೆ, ಹೊಸ ಮಾರ್ಕೆಟ್ಗೆ ನೂರು ಕೋಟಿಗೂ ಹೆಚ್ಚು ಅನುದಾನ ತಂದು ಅದನ್ನು ಒಂದು ಮಾಡ್ರನ್ ಮಾರ್ಕೆಟ್ ಮಾಡಬೇಕು ಅಂತೇಳಿ ನಾವು ಹೈಟೆಕ್ ಮಾರ್ಕೆಟನ್ನು ಹೂವಿನ ಮಾರ್ಕೆಟ್ ಮಾಡಬೇಕು ಅಂತ ಮಾಡಿದ್ವಿ. ಈ ಸರ್ಕಾರ ಬಂದ ಮೇಲೆ, ಅಂದರೆ ಎರಡೂವರೆ ವರ್ಷ ಆಯಿತು, ಬಂದ ಮೇಲೆ ಏಕಾಏಕಿ ಅದಕ್ಕೆ ಏನು ಗೊತ್ತಿಲ್ಲ ನನಗೆ, ಆ ಜಾಗನ ಕ್ಯಾನ್ಸಲ್ ಮಾಡಿದರು. ನಾವು ಇನ್ನೂ ಇಪ್ಪತ್ತು ಕೋಟಿ ಜಾಸ್ತಿ ಹಾಕಿ ಮಾಡ್ತೀವಿ ಅಂದರು, ಸಂತೋಷ, ನಮ್ಮದೇನು ತಕರಾರಿಲ್ಲ ಅಲ್ಲಿ. ಆದರೆ ನೀವು ತಗೊಂಡೋಗಿ ಎಲ್ಲೋ ದೂರದಲ್ಲಿ chickaballapur ಕೊನೆಗೆ ಬೇರೆ ತಾಲೂಕಿಗೆ ಹೋಗಿ ಹಾಕುವಂಥ ಕೆಲಸ ಮಾಡ್ತೇವೆ, ಬೇರೆ ಜಿಲ್ಲೆಗೆ. ಹಾಂ, ಇವತ್ತು ಬೆಳೀತಾ ಇರೋ ಹೂವೆಲ್ಲ ಕೂಡ ನಿಮಗೆ chickaballapur, ಶಿಡ್ಲಘಟ್ಟ, ಈ ಕಡೆ ಬಾಗೇಪಲ್ಲಿ ಈ ಭಾಗದಲ್ಲಿ ನೀವು ತಗೊಂಡು ಹೋಗ್ತಾ ಇರುವಂಥದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಸೇರಿಸ್ತಾ ಇದ್ದೀರಿ, ಹೆಚ್ಚು ಕಡಿಮೆ ಬಾರ್ಡ್ರಿಗೆ ಆಗ್ತಾ ಇದೆ. ಯಾರಿಗ ಅನುಕೂಲ ಇದು? ನಿಮ್ಮ ಸ್ವಪ್ರತಿಷ್ಠೆಯನ್ನು ಬಿಟ್ಟು ರೈತರಿಗೆ ಅನುಕೂಲ ಆಗುವಂಥ ಕೆಲಸ ಮಾಡಿದ್ರೆ ಜನ ಒಪ್ಕೊಳ್ತಾರೆ. ನಿಮಗೇನು ಇಲ್ಲಿನ ಏನು ತೀರ್ಮಾನ ತಗೊಂಡಿರೋರಿಗೆ ಮಾಹಿತಿ ಇಲ್ಲ, ಈ ಭಾಗದಲ್ಲಿ ಏನಾಗ್ತದೆ ಅಂತ ಗೊತ್ತಿಲ್ಲ. ಸುಮ್ಮನೆ ಕೈ ಉದ್ದ ಇದೆ ಅಂತ ಎರಡು ಕೈಗಳನ್ನ ಉದ್ದ ಇಟ್ಕೊಂಡು ಮಾತಾಡೋದೊಂದು ಬಿಟ್ಟರೆ ಇನ್ನೇನು ನಿಜವಾದಂಥ ಪರಿಸ್ಥಿತಿಯನ್ನು ಅವಲೋಕಿಸುವಂಥದ್ರಲ್ಲಿ ಸಂಪೂರ್ಣ.
ಇನ್ನು ಜಿಎಸ್ಟಿ ಇಳಿಕೆಯಿಂದ ಒಂದೇ ದಿನ ಮೂವತ್ತು ಸಾವಿರ ವಾಹನಗಳು ಮಾರಾಟವಾಗಿದೆ. ಟ್ರ್ಯಾಕ್ಟರ್ಗಳ ಮಾರಾಟವೂ ಹೆಚ್ಚಾಗಿದೆ. ನಮ್ಮ ಆಡಳಿತಾವಧಿಯಲ್ಲಿ ಪಕ್ಷಾತೀತವಾಗಿ ಯೋಜನೆಗಳನ್ನು ಅನುಷ್ಠಾನ ಮಾಡಲಾಗಿದೆ. ಇತಿಹಾಸದಲ್ಲಿ ನಿಲ್ಲುವ ನಿರ್ಧಾರವನ್ನು ಪ್ರಧಾನಿ ನರೇಂದ್ರ ಮೋದಿಯವರು ಕೈಗೊಂಡಿದ್ದಾರೆ. ಯಾವುದೇ ಸರ್ಕಾರ ಬಡವರ ಮತ್ತು ರೈತರ, ಜನಸಾಮಾನ್ಯರ ಪರ ಮಾಡಿಲ್ಲ. ಇದೀಗ ಜಿಎಸ್ಟಿ ಅತ್ಯಂತ ಕಡಿಮೆ ಮಾಡಲಾಗಿದೆ. ಇದರಿಂದ ಪುಸ್ತಕಗಳು ಅತಿ ಕಡಿಮೆ ದರದಲ್ಲಿ ದೊರೆತಿವೆ. ಪ್ರಧಾನಿ ವಿಚಾರ ಮಾಡುವ ಪರಿ ಅಮೋಘ ಅಂದ್ರು. ಬೀದಿ ಬದಿ ವ್ಯಾಪಾರಿಗಳಿಂದ ಎಲ್ಲಾ ರೀತಿಯ ಸಣ್ಣ ವ್ಯಾಪಾರಿಗಳು ಬಡವರ ಪರ ನಿರ್ಧಾರವನ್ನ ಪ್ರಧಾನಿಗಳು ಕೈಗೊಂಡಿದ್ದಾರೆ. ದೂರಗಾಮಿ ವಿಚಾರವನ್ನ ಬದ್ಧತೆಯಿಂದ ಪ್ರಧಾನಿ ಮಾಡಿದ್ದಾರೆ. ಸ್ವನಿಧಿ ಕಾರ್ಯಕ್ರಮ, ಜಿಎಸ್ಟಿ ಇಳಿಕೆ ಬಗ್ಗೆ ಅರಿವು ಮೂಡಿಸಲಾಗ್ತಿದೆ. ಇಡೀ ಲೋಕಸಭಾ ಕ್ಷೇತ್ರದಲ್ಲಿ ಎಲ್ಲ ನಗರಗಳಿಗೆ ಭೇಟಿ ನೀಡಿ ಅರಿವು ಮೂಡಿಸಲಾಗ್ತಿದೆ. ವ್ಯಾಪಾರಿಗಳು ಮತ್ತು ಜನರಿಗೆ ಅರಿವು ಮೂಡಿಸುವ ಕೆಲಸ ನಡೀತಿದೆ ಅಂತ ಸುಧಾಕರ್ ಹೇಳಿದರು. ಮರಸನಹಳ್ಳಿ ನಾರಾಯಣಸ್ವಾಮಿ, Royals Kannada.